ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು GK ಟಾಪಿಕಲ್ಲಿ ಒಂದು ಎರಡನೇ ಒಂದು ವಿಷಯ ಆಗಿರ್ತದೆ. ಸೊ ಅದು ಯಾವ್ದಾಗಿರ್ತದೆ ಅಂದರೆ ಕರ್ನಾಟಕದ ವಾಯುಗುಣ. ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾದಂಥ ವಾಯುಗುಣ ಕಂಡು ಬರ್ತದೆ, ಅದೇ ರೀತಿ ಬೇಸಿಗೆ ಕಾಲದ ಅವಧಿ ಏನಾಗಿರ್ತದೆ, ಬೇಸಿಗೆ ಕಾಲದ ವಿಶೇಷತೆ ಏನಾಗಿರ್ತದೆ, ಎಷ್ಟು ಮಳೆ ಬೀಳ್ತದೆ, ಅದೇ ರೀತಿ ಮಳೆಗಾಲದಲ್ಲಿ ಎಷ್ಟು ಮಳೆ ಬೀಳ್ತದೆ, ಅದೇ ರೀತಿ ಮಳೆಗಾಲದ ವಿಶೇಷತೆ ಏನು, ಅದೇ ರೀತಿ ಮಾನ್ಸೂನ್ ಮಾರುತದ ನಿರ್ಗಮದ ಅವಧಿಯಲ್ಲಿ ಎಷ್ಟು ಮಳೆ ಬೀಳ್ತದೆ, ಅವಧಿ ಏನು, ಅದೇ ರೀತಿ ಚಳಿಗಾಲದ ಅವಧಿ ಏನು, ಎಲ್ಲವನ್ನು ಸಹ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನೀವು ಯಾವುದೇ ಒಂದು ಕ್ವಶನ್ ಪೇಪರ್ನ ನೀವು ರೆಫರ್ ಮಾಡಿ, ಇದರಲ್ಲಿ ಈ ಒಂದು ಕರ್ನಾಟಕದ ವಾಯುಗುಣದ ಮೇಲೆ ಒಂದಾರು ಕ್ವಶನ್ಸ್ಗಳು ಬಂದಿರ್ತದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಕರ್ನಾಟಕದ ವಾಯುಗುಣದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.
ಸ್ನೇಹಿತರೆ, ಕರ್ನಾಟಕದ ವಾಯುಗುಣ. ಮೊದಲು ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾದಂಥ ವಾಯುಗುಣ ಕಂಡು ಬರ್ತದೆ ಅಂದರೆ ವೆರಿ ಇಂಪಾರ್ಟೆಂಟ್ ಇದು. ಉಷ್ಣವಲಯದ ಮಾನ್ಸೂನ್ ವಾಯುಗುಣ ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತದೆ. ಸೊ ಅದೇ ರೀತಿ ಕಾಲಗಳ ಬಗ್ಗೆ ನೋಡೋದಾದ್ರೆ ಬೇಸಿಗೆ ಕಾಲ, ಮಳೆಗಾಲ, ಮಾನ್ಸೂನ್ ಮಾರುತಗಳ ನಿರ್ಗಮದ ಕಾಲ, ಚಳಿಗಾಲ ಅಂತ ಬರ್ತದೆ. ಸೊ ಅದರಲ್ಲಿ ಮೊದಲು ಬೇಸಿಗೆ ಕಾಲ. ನೋಡಿ ಸ್ನೇಹಿತರೆ, ಈ ಒಂದು ಬೇಸಿಗೆ ಕಾಲದ ಅವಧಿ ಬಂದು ಮಾರ್ಚಿಂದ ಮೇವರೆಗೆ ಇರುವಂಥ ಅವಧಿಯನ್ನು ಬೇಸಿಗೆ ಕಾಲ ಅಂತ ಕರಿತೀವಿ. ಸೊ ಈ ಒಂದು ಬೇಸಿಗೆ ಅವಧಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಶೇಕಡ ಎಷ್ಟು ಮಳೆ ಬೀಳ್ತದೆ ಅಂದರೆ 7%ರಷ್ಟು ಮಳೆ ನಮ್ಮ ಕರ್ನಾಟಕದಲ್ಲಿ ಬೇಸಿಗೆ ಕಾಲದಲ್ಲಿ ಬೀಳ್ತದೆ. ಸೊ ಅದೇ ರೀತಿ ನಮ್ಮ ಭಾರತದಲ್ಲಿ ಬೇಸಿಗೆ ಅವಧಿಯಲ್ಲಿ ಎಷ್ಟು ಮಳೆ ಬೀಳ್ತದೆ ಅಂದರೆ 10%ರಷ್ಟು ಮಳೆ ನಮ್ಮ ಭಾರತದಲ್ಲಿ ಬೀಳುತ್ತೆ. ಸೊ ಮುಂದೆ ಈ ಒಂದು ನಮ್ಮ ಕರ್ನಾಟಕದಲ್ಲಿ ಬೇಸಿಗೆ ಕಾಲದ ಒಂದು ವಿಶೇಷತೆ ಏನಾಗಿರ್ತದೆ ಅಂದರೆ, ಸೊ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶ ದಾಖಲಾಗಿರುವಂಥ ಒಂದು ಜಿಲ್ಲೆ ಯಾವುದಾಗಿರ್ತದೆ ಅಂದರೆ ರಾಯಚೂರು ಜಿಲ್ಲೆ ಆಗಿರ್ತದೆ. ಸೊ ಎಷ್ಟು ಉಷ್ಣತೆ ಇತ್ತು ಅಂದರೆ 45.6 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ರಾಯಚೂರು ಜಿಲ್ಲೆಯಲ್ಲಿ ದಾಖಲಾಗಿರ್ತದೆ. ಸೊ ಅದೇ ರೀತಿ ಈ ಒಂದು ಬೇಸಿಗೆ ಕಾಲದಲ್ಲಿ ಬೀಳುವಂಥ ಮಳೆಯನ್ನು ಅಪರಾಹ್ನ ಮಳೆ ಅಂತಲೂ ಸಹ ಇದನ್ನ ಕರೀತಾರೆ. ಅದೇ ರೀತಿ ಈ ಒಂದು ಅವಧಿಯಲ್ಲಿ ಬೀಳುವಂಥ ಮಳೆ, ಸೊ ಕಾಫಿ ಗಿಡ ಇರ್ತದೆ. ಸೊ ಈ ಒಂದು ಕಾಫಿ ಗಿಡ ಹೂ ಬೀಳೋದಕ್ಕೆ ಏನಾಗ್ತದೆ ಅಂದ್ರೆ ನೆರವಾಗ್ತದೆ. ಸೊ ಆದ್ರಿಂದ ಇದನ್ನ ಕಾಫಿ ಹೂ ಮಳೆ ಅಂತಲೂ ಸಹ ಕರೀತಾರೆ. ಅದೇ ರೀತಿ ಈ ಒಂದು ಬೇಸಿಗೆ ಕಾಲದಲ್ಲಿ ಬೀಳುವಂಥ ಮಳೆ ಮಾವು ಫಸಲಿಗೆ ಹೆಚ್ಚು ನೆರವಾಗ್ತದೆ. ಸೊ ಹಾಗಾಗಿ ಈ ಒಂದು ಮಳೆಯನ್ನು ಮಾವಿನ ಉಯಿಲು ಅಂತ ಕರೀತಾರೆ. ಸೊ ಇದು ಬೇಸಿಗೆ ಕಾಲ. ಸ್ನೇಹಿತರೆ, ಮುಂದಿನ ಒಂದು ಕಾಲ ಮಳೆಗಾಲ. ಸೊ ಮಳೆಗಾಲದ ಅವಧಿ ಬಂದು ಜೂನಿಂದ ಸೆಪ್ಟೆಂಬರ್ ವರೆಗೆ ಇರುವಂತಹ ಅವಧಿಯನ್ನು ಮಳೆಗಾಲ ಅಂತ ಕರಿತೀವಿ. ಸೊ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಮಳೆಗಾಲದ ಅವಧಿಯಲ್ಲಿ ಶೇಕಡ ಎಷ್ಟು ಮಳೆ ಬೀಳ್ತದೆ ಅಂದ್ರೆ 80%ರಷ್ಟು ಮಳೆ ಮಳೆಗಾಲದ ಅವಧಿಯಲ್ಲಿ ಬೀಳುತ್ತೆ. ಸೊ ಅದೇ ರೀತಿ ನಮ್ಮ ಭಾರತದಲ್ಲಿ ಈ ಒಂದು ಮಳೆಗಾಲದ ಅವಧಿಯಲ್ಲಿ ಶೇಕಡ ಎಷ್ಟು ಮಳೆ ಬೀಳ್ತದೆ ಅಂದ್ರೆ 75%ರಷ್ಟು ಮಳೆ ಈ ಒಂದು ಮಳೆಗಾಲದಲ್ಲಿ ನಮ್ಮ ಭಾರತದಲ್ಲಿ ಬೀಳ್ತದೆ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತ ಒಂದು ಅವಧಿ ಯಾವ್ದಾಗಿರ್ತದೆ ಅಂದ್ರೆ ಜೂನಿಂದ ಸೆಪ್ಟೆಂಬರ್ ಅವಧಿ ಆಗಿರ್ತದೆ.
ಸೊ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮಳೆಗಾಲದ ವಿಶೇಷತೆಗಳ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ, ಈ ಒಂದು ಮಳೆಗಾಲವನ್ನು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತಲೂ ಸಹ ಕರಿತೀವಿ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತ ಒಂದು ಪ್ರದೇಶ ಯಾವ್ದಾಗಿರ್ತದೆ ಅಂದ್ರೆ ಆಗುಂಬೆ ಆಗಿರ್ತದೆ. ಸೊ ಹಾಗಾಗಿ ಇದನ್ನ ಅಂದ್ರೆ ಆಗುಂಬೆಯನ್ನು ದಕ್ಷಿಣದ ಚಿರಾಪುಂಜಿ ಅಂತಲೂ ಸಹ ಇದನ್ನ ಕರೀತಾರೆ. ಸೊ ಅದೇ ರೀತಿ ಇದನ್ನ KAS prelims exam ಅಲ್ಲಿ ಕೇಳಿದ್ರು. ಸೊ ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವಂತ ಒಂದು ಪ್ರದೇಶ ಯಾವ್ದಾಗಿರ್ತದೆ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಎಂಬ ಪ್ರದೇಶ ಏನಾಗಿರ್ತದೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವಂತ ಒಂದು ಪ್ರದೇಶ ಆಗಿರ್ತದೆ. ಸೊ ಈ ಒಂದು ಮಳೆಗಾಲದ ಅವಧಿಯಲ್ಲಿ ಏನಾಗಿರ್ತದೆ ಅಂದ್ರೆ ಮುಂಗಾರು ಬೆಳೆಗೆ ಏನಾಗಿರ್ತದೆ ಅಂದ್ರೆ ಮುಂಗಾರು ಬೆಳೆ ಬೇಸಾಯಕ್ಕೆ ಒಂದು ಸೂಕ್ತವಾದ ಒಂದು ಅವಧಿ ಯಾವ್ದಾಗಿರ್ತದೆ ಅಂದ್ರೆ ಜೂನ್ ಇಂದ ಸೆಪ್ಟೆಂಬರ್ ಅವಧಿ ಆಗಿರ್ತದೆ. ಸೊ ಇದು ಮಳೆಗಾಲ. ಸೊ ಮುಂದೆ ಮಾನ್ಸೂನ್ ಮಾರುತಗಳ ನಿರ್ಗಮದ ಕಾಲ. ಸೊ ಇದರ ಅವಧಿ ಬಂದು ಅಕ್ಟೋಬರ್ ಇಂದ ನವೆಂಬರ್ ವರೆಗೆ ಇರುವಂತಹ ಅವಧಿಯನ್ನು ಮಾನ್ಸೂನ್ ಮಾರುತಗಳ ನಿರ್ಗಮದ ಕಾಲ ಅಂತ ಕರಿತೀವಿ. ಸೊ ಇದು ಶೇಕಡ ಎಷ್ಟು ಮಳೆಯನ್ನು ಬೀಳಿಸ್ತದಂದ್ರೆ ನಮ್ಮ ಕರ್ನಾಟಕದಲ್ಲಿ 12%ರಷ್ಟು ಮಳೆಯನ್ನು ನಮ್ಮ ಕರ್ನಾಟಕದಲ್ಲಿ ಬೀಳುತ್ತೆ. ಅದೇ ರೀತಿ ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಅವಧಿಯಲ್ಲಿ 13%ರಷ್ಟು ಮಳೆ ಇಲ್ಲಿ ಬೀಳ್ತದೆ. ಸೊ ಅದೇ ರೀತಿ ಈ ಒಂದು ಮಾರುತಗಳು ಈಶಾನ್ಯದಿಂದ ನೈಋತ್ಯಕ್ಕೆ ಏನಾಗ್ತವೆ ಅಂದ್ರೆ ಬೀಸ್ತವೆ. ಸೊ ಮುಂದೆ ಚಳಿಗಾಲ. ಸೊ ಚಳಿಗಾಲದ ಒಂದು ಅವಧಿ ಬಂದು ಡಿಸೆಂಬರ್ನಿಂದ ಫೆಬ್ರವರಿಗೆ ಇರುವಂತ ಒಂದು ಅವಧಿಯನ್ನು ಚಳಿಗಾಲ ಅಂತ ಕರಿತೀವಿ. ನಮ್ಮ ಕರ್ನಾಟಕದಲ್ಲಿ ಈ ಒಂದು ಚಳಿಗಾಲದಲ್ಲಿ ಎಷ್ಟು ಮಳೆ ಬೀಳ್ತದೆ ಅಂದ್ರೆ 1%ರಷ್ಟು ಮಳೆ ಬೀಳ್ತದೆ. ಅದೇ ರೀತಿ ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂತೆ ಶೇಕಡ ಎಷ್ಟು ಮಳೆ ಬೀಳ್ತದೆ ಅಂದ್ರೆ 2%ರಷ್ಟು ಮಳೆ ನಮ್ಮ ಭಾರತದಲ್ಲಿ ಈ ಒಂದು ಚಳಿಗಾಲದ ಅವಧಿಯಲ್ಲಿ ಬೀಳ್ತದೆ. ಸೊ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಚಳಿಗಾಲದ ಅವಧಿಯ ಒಂದು ವಿಶೇಷತೆ ಏನಾಗಿರ್ತದೆ ಅಂದ್ರೆ ಜನವರಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತ ಒಂದು ತಿಂಗಳಾಗಿರ್ತದೆ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತ ಒಂದು ತಿಂಗಳು ಯಾವ್ದಾಗಿರ್ತದೆ ಅಂದ್ರೆ ಜನವರಿ ತಿಂಗಳು ಆಗಿರ್ತದೆ. ಸೊ ಈ ಒಂದು ಅವಧಿಯನ್ನು ಏನಂತ ಕರೀತಾರೆ ಅಂದ್ರೆ ಕರ್ನಾಟಕದ ಪ್ರವಾಸ ಮಾಸ ಅಂತ ಕರೀತಾರೆ. ಸೊ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆ ಇರ್ತದೆ. ಸೊ ಈ ಒಂದು ಬೆಳಗಾವಿ ಜಿಲ್ಲೆಯು ಚಳಿಗಾಲದ ಅವಧಿಯಲ್ಲಿ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತ ಒಂದು ಜಿಲ್ಲೆ ಯಾವ್ದಾಗಿರ್ತದೆ ಅಂದ್ರೆ ಬೆಳಗಾವಿ.